ಆತ್ಮವಿಶ್ವಾಸ ಈ ಒಂದು ಪದ ಕೇಳಿದಾಗ ನಮ್ಗೆಲ್ಲ ಧೈರ್ಯ, ಯಶಸ್ಸು, ಒಂಥರ ಮುನ್ನುಗ್ಗುವ ಶಕ್ತಿ ನೆಂಪಾಗತ್ತೆ ಅಲ್ವಾ?
ಖಂಡಿತ.
ಆದ್ರೆ ಇದು ನಿಜವಾಗಿಯೂ ಎಲ್ಲಿಂದ ಬರುತ್ತೆ? ಇದನ್ನ ಹೇಗೆ ಬೆಳೆಸ್ಕೊಳ್ಳೋದು? ಇವತ್ತು ನಾವು ಸಾರ್ಥಕ್ ಅನ್ನೋ ಒಬ್ಬ ಹುಡುಗನ ಕಥೆ ಮೂಲಕ ಈ ಆತ್ಮವಿಶ್ವಾಸದ ಶಕ್ತಿಯ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಒಳ್ಳೆ ವಿಚಾರ. ಯಾಕಂದ್ರೆ ಆತ್ಮವಿಶ್ವಾಸ ಅನ್ನೋದು ಕೇವಲ ಒಂದು ಹುಟ್ಟುಗುಣ ಅಲ್ಲ, ಅದೊಂದು ಕೌಶಲ್ಯದ ಹಾಗೆ.
ಹೌದಾ?
ಹೌದು. ಕೆಲವರಲ್ಲಿ ಸಹಜವಾಗಿ ಇರ್ಬೋದು, ಆದರೆ ಹೆಚ್ಚಿನವರು ಇದನ್ನ ಅಭ್ಯಾಸದಿಂದ, ಅನುಭವದಿಂದ, ಸ್ವಲ್ಪ ಪ್ರಯತ್ನದಿಂದ ಗಳಿಸ್ಕೊಳ್ಬೇಕಾಗತ್ತೆ. ಸಾರ್ಥಕ್ನ ಕಥೆ ಇದನ್ನ ತುಂಬಾ ಚೆನ್ನಾಗಿ ತೋರಿಸುತ್ತೆ ಅನ್ಸುತ್ತೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಸಾರ್ಥಕ್ ಕಥೆ ಶುರುವಾದಾಗ ಹೇಗಿದ್ದ? ಅವನೊಬ್ಬ ಪ್ರತಿಭಾವಂತ ಹುಡುಗ ಅಂತಾರೆ. ಆದ್ರೆ ಅವನ ಸಮಸ್ಯೆ ತನ್ನ ಮೇಲೆ ತನಗೆ ನಂಬಿಕೆ ಇಲ್ಲ.
ಹ್ಮ್
ಶಾಲೆಯಲ್ಲಿ ಉತ್ತರ ಕೊಟ್ಟಿದ್ರೂ ಕೈಯೆತ್ತೋಕ್ ಹೆದ್ರಿಕೆ. ಏನಾದ್ರೂ ಸ್ಪರ್ಧೆ ಅಂದ್ರೆ ಅಯ್ಯೋ ಬೇಡವೇ ಬೇಡ ಅಂತ ಹಿಂದೆ ಸರಿಯೋದು.
ಹ್ಮ್ ಇದು ಬಹಳ ಮುಖ್ಯವಾದ ಪಾಯಿಂಟ್. ನೋಡಿ, ಅವನ ಸುತ್ತ ಇರೋರು ಕೂಡ ಸಾರ್ಥಕ್ ಬುದ್ಧಿವಂತ, ಪಾಪ ಧೈರ್ಯ ಇಲ್ಲ ಅಂತಿದ್ರು.
ಹೌದು.
ಇದು ಒಂಥರ ವಿಷವರ್ತುಲ ಇದ್ದ ಹಾಗೆ. ನಾವು ಸೆಲ್ಫ್ ಫುಲ್ಫಿಲ್ಲಿಂಗ್ ಪ್ರಾಫೆಸಿ ಅಂತೀವಲ್ಲ?
ಓ, ಅಂದ್ರೆ ನಾವು ಏನನ್ನ ನಂಬುತ್ತೀವೋ ಅದೇ ನಿಜ ಆಗೋ ತರಹನಾ?
ಹೌದು, ಸ್ವಲ್ಪ ಮಟ್ಟಿಗೆ. ಬೇರೆಯವರು ನಮ್ಮ ಬಗ್ಗೆ ಏನ್ ಅಂದ್ಕೋತಾರೋ ಅಥವಾ ನಾವೇ ನಮ್ಮ ಬಗ್ಗೆ ಏನ್ ಅಂದ್ಕೋತೀವೋ ಅದು ನಮ್ಮ ನಡವಳಿಕೆ ಮೇಲೆ ಪರಿಣಾಮ ಬೀರುತ್ತೆ. ಕೊನೆಗೆ ಅದೇ ನಿಜ ಆಗ್ಬಿಡುತ್ತೆ. ಸಾರ್ಥಕ್ನ ಟ್ಯಾಲೆಂಟ್ ಅವನ ಭಯದ ಗೋಡೆ ಹಿಂದೆ ಅಡಗಿ ಹೋಗಿತ್ತು.
ಅಂದ್ರೆ ಕೆಪಾಸಿಟಿ ಇದ್ರೂ ಅದನ್ನ ತೋರ್ಸೋಕೆ ಧೈರ್ಯನೇ ಇರ್ಲಿಲ್ಲ. ಇದು ಕೇವಲ ಸಾರ್ಥಕ ಕಥೆ ಅಲ್ಲ ಅಲ್ವಾ? ನಮ್ಮಲ್ಲಿ ಎಷ್ಟೋ ಜನರಿಗೆ ಈ ತರಹ ಆಗುತ್ತೆ. ಟ್ಯಾಲೆಂಟ್ ಒಂದ್ ಕಡೆ, ಕಾನ್ಫಿಡೆನ್ಸ್ ಇನ್ನೊಂದ್ ಕಡೆ. ಯಾಕಿಂಗೆ?
ಇದಕ್ಕೆ ಮ್, ಒಂದೇ ಕಾರಣ ಹೇಳೋಕಾಗಲ್ಲ. ಬಾಲ್ಯದ ಅನುಭವಗಳು, ಹಿಂದೆ ಯಾವಾಗ್ಲೂ ಆದ ಸೋಲು ಅಥವಾ ಕೆಲವೊಮ್ಮೆ ಪೋಷಕರು, ಟೀಚರ್ಸ್ನಿಂದ ಬರೋ ಟೀಕೆಗಳು, ಪರ್ಫೆಕ್ಟಾಗಿ ಇರಬೇಕು ಅನ್ನೋ ಒತ್ತಡ, ಇವೆಲ್ಲ ಸೇರಿ ಆತ್ಮವಿಶ್ವಾಸವನ್ನ ಕಡಿಮೆ ಮಾಡುತ್ತೆ.
ಹ್ಮ್
ಸಾಮರ್ಥ್ಯ ಅನ್ನೋದು ಆಬ್ಜೆಕ್ಟಿವ್ ಆಗಿರ್ಬೋದು, ಆದರೆ ಆತ್ಮವಿಶ್ವಾಸ ಅನ್ನೋದು ತುಂಬಾ ಸಬ್ಜೆಕ್ಟಿವ್. ನಮ್ಮ ಫೀಲಿಂಗ್ ಅದು.
ಹೌದು.
ಕೆಲವೊಮ್ಮೆ ನಮ್ಮ ಶಕ್ತಿನೇ ನಮಗ್ ಗೊತ್ತಿರಲ್ಲ. ಅಥವಾ ಸೋಲಿನ ಭಯ, ನಾನು ಸೋತ್ ಹೋದ್ರೆ ಜನ ನಕ್ಕರೆ, ಈ ಭಯವೇ ದೊಡ್ಡದು. ಸಾರ್ಥಕ್ನ ಕೇಸ್ನಲ್ಲೂ ಅದೇ ಆಗಿರ್ಬೇಕು.
ಸರಿ, ಈ ಭಯದಲ್ಲೇ ಇದ್ದ ಅವನಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಶಾಲೆಯಲ್ಲಿ ಒಂದು ಭಾಷಣ ಸ್ಪರ್ಧೆ.
ಹಾ.
ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಏ ಸಾರ್ಥಕ್, ನೀನ್ ಹೋಗೋ, ಚೆನ್ನಾಗ್ ಮಾತಾಡ್ತೀಯಾ ಅಂತ. ಆದ್ರೆ ಸಾರ್ಥಕ್ನ ಉತ್ತರ?
ಅದೇ ಹಳೆ ಉತ್ತರ, ನನ್ನಿಂದಾಗಲ್ಲ.
ಹೌದು, ನಾನು ಸ್ಟೇಜ್ ಮೇಲ್ ಹೋದ್ರೆ ಅತ್ತು ಬಿಡ್ತೀನಿ ಅಂತಾನೆ. ಅಂದ್ರೆ ಪ್ರಯತ್ನ ಮಾಡೋಕು ಮುಂಚೆನೇ ಸೋಲೊಪ್ಕೊಳ್ಳೋದು.
ಹೌದು, ಇದನ್ನ ಅವಾಯ್ಡೆನ್ಸ್ ಬಿಹೇವಿಯರ್ ಅಂತಾರೆ. ಭಯವನ್ನು ಎದುರಿಸೋ ಬದಲು ಅದರಿಂದ ದೂರ ಓಡೋದು. ಆ ಕ್ಷಣಕ್ಕೆ ಆರಾಮ ಅನ್ಸುತ್ತೆ, ನಿಜ.
ನಿಜ.
ಆದರೆ ಲಾಂಗ್ ಟರ್ಮ್ನಲ್ಲಿ ಇದು ಕಾನ್ಫಿಡೆನ್ಸನ್ನ ಇನ್ನಷ್ಟು ಕಡಿಮೆ ಮಾಡುತ್ತೆ.
ಇಲ್ಲಿ ಅವನ ಟೀಚರ್ ಪಾತ್ರ ಬರುತ್ತೆ ನೋಡಿ, ಅದು ಬಹಳ ಮುಖ್ಯ.
ಹೌದು, ಆ ಟೀಚರ್ ಹೇಳಿದ ಮಾತುಗಳು ಅವು ಬರೀ ಸಮಾಧಾನ ಮಾಡೋ ಥರ ಇರ್ಲಿಲ್ಲ. ಏನೋ ಒಂಥರ ಅವನ ಯೋಚನಾ ಲಹರಿಯನ್ನೇ ಬದಲಾಯಿಸೋ ಥರ ಇತ್ತು.
ಏನ್ ಹೇಳಿದ್ರು ಅವರು?
ಧೈರ್ಯ ಮಾಡಿ ಟ್ರೈ ಮಾಡ್ತಾರೋ ಅವರಿಗೆ ಸಿಗುತ್ತೆ.
ಹ್ಮ್
ಸ್ಟೇಜ್ ಮೇಲೆ ನಿನ್ನ ಧ್ವನಿ ನಡುಗಬಹುದು, ನಡುಗಲಿ, ಪರವಾಗಿಲ್ಲ. ಆದ್ರೆ ನಿನ್ನ ಹೃದಯ ಧೈರ್ಯದಿಂದ ಇರ್ಬೇಕು. ಈ ಮಾತುಗಳು ಎಷ್ಟು ಸಿಂಪಲ್ ಆಗಿ ಕೇಳಿಸಿದ್ರೂ ಅದ್ರೊಳಗೆ ಏನೋ ಇತ್ತು ಅಲ್ವಾ?
ಖಂಡಿತವಾಗ್ಲು. ಇದು ಆಕ್ಚುಲಿ ಅದ್ಭುತವಾದ ಗೈಡೆನ್ಸ್. ಇದರಲ್ಲಿ ಕೆಲವು ಸೂಕ್ಷ್ಮ ಅಂಶಗಳಿವೆ. ಒಂದು, ಯಶಸ್ಸಿನ ಅರ್ಥವನ್ನೇ ಬದಲಾಯಿಸುದು. ಗೆಲುವು ಅಂದ್ರೆ ಪರ್ಫೆಕ್ಷನ್ ಅಲ್ಲ, ಪ್ರಯತ್ನ.
ಸರಿ.
ಎರಡನೇದು, ಭಯದ ಲಕ್ಷಣವನ್ನು ಒಪ್ಪಿಕೊಳ್ಳೋಕೆ ಹೇಳಿದ್ದು. ಧ್ವನಿ ನಡುಗಿದ್ರೆ ಪರವಾಗಿಲ್ಲ. ಈ ಒಂದು ಮಾತಿದೆಯಲ್ಲ, ಅದು ಪರ್ಫೆಕ್ಟಾಗಿ ಇರಲೇಬೇಕು ಅನ್ನೋ ಭಯವನ್ನ ಕಡಿಮೆ ಮಾಡುತ್ತೆ.
ಹೌದು ಹೌದು.
ಮೂರನೇದು ಮತ್ತು ಬಹುಶಃ ಅತಿ ಮುಖ್ಯವಾದದ್ದು, ಗಮನವನ್ನ ಹೊರಗಿನ ವಿಷಯದಿಂದ, ಧ್ವನಿ ನಡುಗೋದು, ಒಳಗಿನ ಸ್ಥಿತಿಗೆ, ಹೃದಯದ ಧೈರ್ಯ, ಶಿಫ್ಟ್ ಮಾಡಿದ್ದು. ಇದನ್ನ ಸೈಕಾಲಜಿಯಲ್ಲಿ ಕಾಗ್ನಿಟಿವ್ ರೀಫ್ರೇಮಿಂಗ್ ಅಂತ ಕರಿಬೋದು.
ಕಾಗ್ನಿಟಿವ್ ರೀಫ್ರೇಮಿಂಗ್ ಅಂದ್ರೆ?
ಅಂದ್ರೆ ಒಂದು ಪರಿಸ್ಥಿತಿಯನ್ನ ನಾವು ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸೋದು, ನಮ್ಮ ಯೋಚನೆಯ ಚೌಕಟ್ಟನ್ನು ಬದಲಾಯಿಸೋದು. ಭಯವನ್ನ ನಿಭಾಯಿಸೋಕೆ ಇದು ತುಂಬಾ ಪವರ್ಫುಲ್ ಟೆಕ್ನಿಕ್.
ಓ, ಈ ರೀಫ್ರೇಮಿಂಗ್ ಇಂದಾನೇ ಇರ್ಬೇಕು ಸಾರ್ಥಕ್ ಸ್ಪರ್ಧೆಯಿಂದ ಹಿಂದೆ ಸರಿಯೋ ಬದಲು ಸಿದ್ಧತೆ ಮಾಡ್ಕೊಳಕ್ ಶುರು ಮಾಡ್ತಾನೆ.
ಎಕ್ಸಾಕ್ಟ್ಲಿ.
ಆ ರಾತ್ರಿ ಕನ್ನಡಿ ಮುಂದೆ ನಿಂತು ಪ್ರಾಕ್ಟೀಸ್ ಮಾಡ್ತಾನೆ. ತಪ್ಪು ಮಾಡ್ದಾಗ ಮುಂಚೆ ಆದ್ರೆ ಬೇಜಾರ್ ಮಾಡ್ಕೋತಿದ್ನೇನೋ, ಆದ್ರೆ ಈಗ ನಕ್ಕು ಇನ್ನೊಮ್ಮೆ ಟ್ರೈ ಮಾಡೋಣ ಅಂತಾನೆ. ಇದು ಹೇಗ್ ಸಾಧ್ಯವಾಯ್ತು?
ನೋಡಿ, ಆ ಟೀಚರ್ ಮಾತುಗಳು ಒಂದು ಬೀಜ ಬಿತ್ತಿದ ಹಾಗೆ. ಅದು ಅವನನ್ನ ಆಕ್ಷನ್ ತಗೊಳ್ಳೋಕೆ ಪ್ರೇರೇಪಿಸಿತು. ಕನ್ನಡಿ ಮುಂದೆ ಪ್ರಾಕ್ಟೀಸ್ ಮಾಡಿದ್ದು ಬರೀ ಸ್ಪೀಚ್ ಪ್ರಾಕ್ಟೀಸ್ ಅಲ್ಲ.
ಹೌದು.
ಅದು ಅವನ ಭಯವನ್ನ ಎದುರಿಸೋಕೆ ಅವನು ಇಟ್ಟ ಮೊದಲ ಹೆಜ್ಜೆ. ಇದನ್ನ ನಾವು ಬಿಹೇವಿಯರಲ್ ಆಕ್ಟಿವೇಶನ್ ಅಂತ ಕರಿತೀವಿ.
ಓಕೆ.
ಅಂದ್ರೆ ಮೂಡ್ ಸರಿಯೋಗ್ಲಿ ಅಂತ ಕಾಯೋ ಬದಲು ಏನಾದ್ರೂ ಒಂದು ಸಣ್ಣ ಕೆಲಸ ಶುರು ಮಾಡಿದ್ರೆ ಆ ಕೆಲಸವೇ ಮೂಡ್ ಸರಿ ಮಾಡೋಕೆ ಹೆಲ್ಪ್ ಮಾಡುತ್ತೆ. ತಪ್ಪು ಮಾಡಿದಾಗ ನಕ್ಕಿದ್ನಲ್ಲ?
ಹೌದು.
ಅದು ಇನ್ನೂ ಇಂಪಾರ್ಟೆಂಟ್. ತಪ್ಪುಗಳನ್ನ ದೊಡ್ಡ ಅಪರಾಧ ಅನ್ನೋ ತರಹ ನೋಡ್ದೆ, ಓಕೆ, ಇದು ಕಲಿಯೋ ಪ್ರೋಸೆಸ್ನ ಭಾಗ ಅಂತ ಸ್ವೀಕರಿಸೋ ಮನೋಭಾವ ಬಂದಿದೆ ಅನ್ನೋದನ್ನ ತೋರಿಸ್ತೆ.
ಹ್ಮ್ ಸರಿ, ಕಡೆಗೂ ಸ್ಪರ್ಧೆ ದಿನ ಬಂತು. ಸ್ಟೇಜ್ ಹತ್ಬೇಕಾದ್ರೆ ಭಯ ಇರ್ಲಿಲ್ವಾ?
ಭಯ ಇದ್ದೇ ಇತ್ತು.
ಕಥೆ ಪ್ರಕಾರ ಅವನ ಕೈಗಳೆಲ್ಲ ನಡುಗ್ತಾ ಇತ್ತು ಅಂತ. ಅಂದ್ರೆ ಹಳೇ ಭಯ ಪೂರ್ತಿ ಹೋಗಿರ್ಲಿಲ್ಲ, ಆದ್ರೆ ಏನೋ ಒಂದ್ ವ್ಯತ್ಯಾಸ ಇತ್ತು ಅಲ್ವಾ?
ಖಂಡಿತ. ಧೈರ್ಯ ಅಂದ್ರೆ ಭಯ ಇಲ್ದಿರೋದಲ್ಲ, ಭಯ ಇದ್ರೂ ಅದರ ನಡುವೆ ಮುನ್ನುಗ್ಗೋದು.
ಹೌದು.
ಸ್ಟೇಜ್ ಮೇಲೆ ಅವನಿಗೆ ಟೀಚರ್ ಮಾತು ನೆನಪಾಗುತ್ತೆ, ನಿನ್ನ ಹೃದಯ ಧೈರ್ಯದಿಂದ ತುಂಬಿರ್ಬೇಕು ಅಂತ. ಆ ಒಂದು ನೆನಪು, ಆ ಒಂದು ಇಂಟರ್ನಲ್ ರಿಸೋರ್ಸ್ ಆ ಕ್ಷಣಕ್ಕೆ ಅವನಿಗೆ ಶಕ್ತಿ ಕೊಡುತ್ತೆ.
ಹ್ಮ್.
ಇದರಲ್ಲಿ ಎಕ್ಸ್ಪೋಜರ್ ಥೆರಪಿ ಅಂಶಗಳು ಇವೆ. ಅಂದ್ರೆ ನಾವು ಯಾವುದಕ್ಕೆ ಭಯ ಪಡ್ತೀವೋ ಅದನ್ನ ಅವಾಯ್ಡ್ ಮಾಡೋ ಬದಲು ಎದುರಿಸಿದಾಗ ನಿಧಾನಕ್ಕೆ ಅದರ ಭಯ ಕಡಿಮೆ ಆಗುತ್ತೆ.
ಅವನು ಮಾತಾಡೋಕ್ ಶುರು ಮಾಡ್ತಾನೆ. ಮೊದಲ ವಾಕ್ಯದಲ್ಲಿ ನಿಜವಾಗ್ಲೂ ಧ್ವನಿ ನಡುಗುತ್ತೆ, ಟೀಚರ್ ಹೇಳ್ದ ಹಾಗೆ.
ಹಾ, ಎಫಿಕಸಿ ಬಿಲ್ಡ್ ಆಗೋ ಪ್ರೋಸೆಸ್. ಆಲ್ಬರ್ಟ್ ಬಂಡೂರಾ ಅನ್ನೋ ಸೈಕಾಲಜಿಸ್ಟ್ ಹೇಳಿದ ಕಾನ್ಸೆಪ್ಟ್ ಇದು.
ಸೆಲ್ಫ್ ಎಫಿಕಸಿ.
ಅಂದ್ರೆ ಒಂದು ನಿರ್ದಿಷ್ಟ ಕೆಲಸವನ್ನ ನಾನು ಮಾಡಬಲ್ಲೆ, ನನ್ನಿಂದ ಆಗುತ್ತೆ ಅನ್ನೋ ನಂಬಿಕೆ. ಸಾರ್ಥಕ್ ಮೊದಲ ವಾಕ್ಯ ನಡುಗುತ್ತಲೇ ಹೇಳಿ ನಿಲ್ಲಿಸದೆ ಮುಂದುವರೆದ್ನಲ್ಲ, ಅದು ಒಂದು ಸಣ್ಣ ಗೆಲುವು.
ಸರಿ.
ಆ ಗೆಲುವು ಎರಡನೇ ವಾಕ್ಯಕ್ಕೆ ಧೈರ್ಯ ಕೊಡ್ತು. ಆಮೇಲೆ ಅದು ಮೂರನೇ ವಾಕ್ಯಕ್ಕೆ. ಹೀಗೆ ಒಂದೊಂದು ಸಣ್ಣ ಯಶಸ್ಸು ಮುಂದಿನ ಹೆಜ್ಜೆಗೆ ಕಾನ್ಫಿಡೆನ್ಸ್ ತುಂಬ್ತಾ ಹೋಯಿತು. ಇದು ಒಂದೇ ಸಲ ಆಗೋ ಮ್ಯಾಜಿಕ್ ಅಲ್ಲ, ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ಆಗೋದು. ಅವನು ಮಾಡುವುದರ ಮೂಲಕ ಕಲಿತನು.
ಮತ್ತು ಆ ಪ್ರಯತ್ನಕ್ಕೆ, ಆ ಧೈರ್ಯಕ್ಕೆ ಬಹುಮಾನ ಕೂಡ ಸಿಕ್ತು. ಸಾರ್ಥಕ್ ಫಸ್ಟ್ ಪ್ರೈಸ್ ಗೆಲ್ತಾನೆ.
ಹೌದು.
ಇದು ಅವನಿಗೆ ಮಾತ್ರ ಅಲ್ಲ, ಅವನನ್ನ ಧೈರ್ಯ ಇಲ್ಲದ ಹುಡುಗ ಅಂತ ಅಂದ್ಕೊಂಡಿದ್ದ ಎಲ್ಲರಿಗೂ ಶಾಕ್. ಈ ಗೆಲುವು ಬರೀ ಒಂದು ಪ್ರೈಸ್ ಆಗಿರ್ಲಿಲ್ವಾ ಅಲ್ವಾ?
ಖಂಡಿತ ಅಲ್ಲ. ಅದೊಂದು ಒಂಥರ ಟ್ರಾನ್ಸ್ಫಾರ್ಮೇಟಿವ್ ಮೊಮೆಂಟ್, ಒಂದು ಪರಿವರ್ತನೆಯ ಕ್ಷಣ. ಈ ಯಶಸ್ಸು ಒಂದು ಪಾಸಿಟಿವ್ ಫೀಡ್ಬ್ಯಾಕ್ ಲೂಪ್ ಶುರು ಮಾಡ್ತು.
Positive feedback loop.
ಹೌದು. ಮುಂಚೆ ಹೇಗಿತ್ತು? ಭಯ, ಆಕ್ಷನ್ ಇಲ್ಲ, ಕಾನ್ಫಿಡೆನ್ಸ್ ಕಡಿಮೆ, ನೆಗೆಟಿವ್ ಲೂಪ್. ಈಗ ಧೈರ್ಯ ಮಾಡಿ ಆಕ್ಷನ್, ಭಾಷಣ, ಯಶಸ್ಸು, ಪ್ರೇಸ್, ಕಾನ್ಫಿಡೆನ್ಸ್ ಜಾಸ್ತಿ, ಮುಂದಿನ ಸವಾಲು ಎದುರಿಸೋಕೆ ಪ್ರೇರಣೆ. ಇದು ಬರೀ ಮನಸ್ಸಿನ ಬದಲಾವಣೆ ಅಲ್ಲ, ನಮ್ಮ ಬ್ರೈನ್ನಲ್ಲೂ ಪ್ರಯತ್ನ ಪ್ರತಿಫಲದ ಕನೆಕ್ಷನ್ ಸ್ಟ್ರಾಂಗ್ ಆಗುತ್ತೆ.
ಆ ದಿನದ ನಂತರ ಸಾರ್ಥಕ್ ಪೂರ್ತಿಯಾಗಿ ಬದಲಾದ ಅಂತ ಕಥೆ ಹೇಳುತ್ತೆ. ಅವನಿಗೆ ಒಂದು ಸತ್ಯ ಗೊತ್ತಾಯ್ತು. ಆತ್ಮವಿಶ್ವಾಸವೇ ಜೀವನದ ದೊಡ್ಡ ಆಯುಧ. ಯಶಸ್ಸು ಬರೀ ಬುದ್ಧಿವಂತಿಕೆಯಲ್ಲಿಲ್ಲ, ಧೈರ್ಯದಲ್ಲಿದೆ. ಈ ಅರಿವು, ಒಂದು ಘಟನೆಯಿಂದ ಇಷ್ಟು ದೊಡ್ಡ ಅರಿವು ಬರೋಕ್ ಸಾಧ್ಯನಾ?
ಖಂಡಿತ ಸಾಧ್ಯ. ಒಂದು ಘಟನೆ ಒಂದು ಕಿಡಿ ಹಚ್ಚಿದ ಹಾಗೆ ಆಗ್ಬೋದು. ವಿಶೇಷವಾಗಿ ಅದು ನಮ್ಮ ಹಳೆಯ ನಂಬಿಕೆಗಳನ್ನೇ ಪ್ರಶ್ನೆ ಮಾಡುವಂತಿದ್ರೆ.
ಹ್ಮ್
ನಾನು ಬರೀ ಬುದ್ಧಿವಂತ ಅಲ್ಲ, ಧೈರ್ಯನೂ ಮಾಡಬಲ್ಲೆ ಅಂತ ಅವನಿಗೆ ಅನುಭವದಿಂದ ಗೊತ್ತಾಯ್ತು.
ಸರಿ.
ಆತ್ಮವಿಶ್ವಾಸವೇ ಆಯುಧ ಅನ್ನೋ ಅರಿವಿದೆಯಲ್ಲ, ಅದು ಅವನ ಹಳೆ ಅಸಹಾಯಕತೆಯ ಭಾವನೆಗೆ ಒಂದು ಉತ್ತರ ಸಿಕ್ಕಿದ ಹಾಗೆ. ಮೊದಲು ಪ್ರಾಬ್ಲಮ್ ಎದುರಿಸೋಕೆ ನನ್ನ ಹತ್ರ ವೆಪನ್ ಇಲ್ಲ ಅನ್ಕೊಂಡಿದ್ದವನಿಗೆ ಈಗ ಗೊತ್ತಾಯ್ತು, ಕಾನ್ಫಿಡೆನ್ಸ್ ಇದೆಯಲ್ಲ, ಅದೇ ನನ್ನ ವೆಪನ್ ಅಂತ.
ಹಾಗಾದ್ರೆ ಈ ಇಡೀ ಕತೆಯ ಸಾರಾಂಶ ಏನು? ಆತ್ಮವಿಶ್ವಾಸ ನಮ್ಮ ಜೀವನದ ಕೀಲಿಕೈ ಅನ್ಬೋದಾ? ಕತೆ ಕೊನೆಯಲ್ಲಿ ಹೇಳೋ ಹಾಗೆ, ಬೇರೆಯವರು ನಮ್ಮನ್ನ ನಂಬ್ದೇ ಇದ್ರೂ ನಾವು ನಮ್ಮೇಲೆ ನಂಬಿಕೆ ಇಟ್ರೆ ಪ್ರಪಂಚವನ್ನೇ ಗೆಲ್ಬಹುದು ಅಂತ. ಇದು ಸ್ವಲ್ಪ ಡ್ರಾಮ್ಯಾಟಿಕ್ ಆಗಿ ಕೇಳಿಸ್ತ್ರು, ಏನಿದ್ರ ಅರ್ಥ?
ಕೀಲಿಕೈ ಅನ್ನೋ ಮೆಟಾಫರ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಕಾನ್ಫಿಡೆನ್ಸ್ ನಮ್ಮೊಳಗಿನ ಶಕ್ತಿ, ನಮ್ಮ ಸಾಮರ್ಥ್ಯದ ಬಾಗಿಲನ್ನ ತೆರೆಯುತ್ತೆ.
ಹೌದು.
ಸಾರ್ಥಕ್ನ ಟ್ಯಾಲೆಂಟ್ ಮೊದಲೇ ಇತ್ತು, ಆದರೆ ಕಾನ್ಫಿಡೆನ್ಸ್ ಅನ್ನೋ ಕೀ ಇರಲಿಲ್ಲ. ಅದಕ್ಕೆ ಅದು ಹೊರಗೆ ಬರಲಿಲ್ಲ. ಪ್ರಪಂಚ ಗೆಲ್ಬಹುದು ಅಂದ್ರೆ ಅಕ್ಷರಶಃ ಅಲ್ದಿರ್ಬೋದು, ಆದರೆ ನಮ್ಮ ಗುರಿ ಮುಟ್ಟೋಕೆ, ಚಾಲೆಂಜ್ ಫೇಸ್ ಮಾಡೋಕೆ, ಅವಕಾಶಗಳನ್ನ ಬಳಸ್ಕೊಳ್ಳೋಕೆ ಬೇಕಾದ ಮೆಂಟಲ್ ಸ್ಟ್ರೆಂತ್ ಕೊಡುತ್ತೆ ಅನ್ನೋದು ಅದರರ್ಥ.
ನಿಜ.
ಇದು ಬರೀ ಸ್ಕೂಲ್ ಸ್ಪೀಚ್ಗೆ ಅಲ್ಲ, ಕೆರಿಯರ್, ರಿಲೇಶನ್ಶಿಪ್ಸ್, ಹೊಸ ವಿಷಯ ಕಲಿಯೋದು, ಲೈಫ್ನ ಎಲ್ಲಾ ಏರಿಯಾಗಳಿಗೂ ಅಪ್ಲೈ ಆಗುತ್ತೆ.
ಅಂದ್ರೆ ನಮ್ಮ ಕೆಪಾಸಿಟಿಗೂ ನಾವು ತಗೊಳ್ಳೋ ಆಕ್ಷನ್ಗೂ ನಡುವೆ ಒಂದು ಬ್ರಿಡ್ಜ್ ಇದ್ದ ಹಾಗೆ ಈ ಆತ್ಮವಿಶ್ವಾಸ. ಸಾರ್ಥಕನ ಕಥೆ ಈ ಸಂಶಯದಿಂದ ವಿಶ್ವಾಸದೆಡೆಗಿನ ಪಯಣವನ್ನ, ಒಂದು ಸಣ್ಣ ಪ್ರೋತ್ಸಾಹ, ಸ್ವಲ್ಪ ಸ್ವಂತ ಪ್ರಯತ್ನ ಹೇಗೆ ದೊಡ್ಡ ಬದಲಾವಣೆ ತರ್ಬೋದು ಅನ್ನೋದನ್ನ ಚೆನ್ನಾಗಿ ತೋರ್ಸ್ಕೊಡ್ತು.
ಹೌದು, ಈ ಕಥೆ ಆ ಮೊದಲ ಹೆಜ್ಜೆಯ ಮಹತ್ವವನ್ನ ಒತ್ತಿ ಹೇಳುತ್ತೆ. ಸಾರ್ಥಕ್ ಆ ಒಂದು ಸಣ್ಣ ಹೆಜ್ಜೆ ಇಟ್ಟಿದ್ದಕ್ಕೆ ಅಲ್ವಾ ಅವನ ಲೈಫೇ ಬದಲಾಗಿದ್ದು?
ಹೌದು.
ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ. ಈಗ ಒಂದು ಸಲ ಗಳಿಸಿದ ಈ ಕಾನ್ಫಿಡೆನ್ಸ್ ಇದೆಯಲ್ಲ, ಇದನ್ನ ಲೈಫ್ ಲಾಂಗ್ ಹಿಡಿದಿಟ್ಕೊಳ್ಳೋದು ಹೇಗೆ?
ಹ್ಮ್ ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಲೈಫ್ ಅಂದ್ಮೇಲೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೋಲು ಬರುತ್ತೆ, ಟೀಕೆ ಬರುತ್ತೆ.
ಖಂಡಿತ.
ಆಗ ಕಷ್ಟಪಟ್ಟು ಗಳಿಸಿದ ಕಾನ್ಫಿಡೆನ್ಸ್ ಮತ್ತೆ ಹೊರಟೋಗ್ಬೋದಲ್ಲ. ಸಾರ್ಥಕ್ ಒಂದು ಕಾಂಪಿಟಿಷನ್ ಗೆದ್ದ, ಆದ್ರೆ ನಾಳೆ ಇನ್ನೊಂದ್ರಲ್ಲಿ ಸೋತ್ರೆ ಹಾಗೇನ್ ಮಾಡ್ತಾನೆ?
ಎಕ್ಸಾಕ್ಟ್ಲಿ. ಇಲ್ಲಿಯೇ ನಾವು ಆತ್ಮವಿಶ್ವಾಸವನ್ನ ಒಂದು ಫಿಕ್ಸ್ಡ್ ಸ್ಟೇಟ್ ಆಗಿ ನೋಡದೆ ಅದೊಂದು ಡೈನಾಮಿಕ್ ಪ್ರಾಸೆಸ್ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಿರಂತರವಾದ ಪ್ರಕ್ರಿಯೆ ಅದು.
ಸರಿ.
ಸಾರ್ಥಕನ ಅನುಭವದಿಂದಲೇ ಇದಕ್ಕೇನಾದ್ರೂ ಸುಳಿವು ಸಿಗುತ್ತಾ ನೋಡೋದಾದ್ರೆ, ಬಹುಶಃ ಅವನ ಪ್ರಾಕ್ಟೀಸ್ನಲ್ಲೇ ಇರ್ಬೋದು. ಅವನು ತಪ್ಪು ಮಾಡ್ದಾಗ ನಕ್ಕಿದ್ನಲ್ಲ?
ಹೌದು.
ಬಹುಶಃ ಅದೇ ಕೀ. ಸೋಲನ್ನ, ತಪ್ಪನ್ನ ಪರ್ಸನಲ್ ಫೇಲ್ಯೂರ್ ಅಂತ ನೋಡದೆ ಅದೊಂದು ಕಲಿಯೋ ಅವಕಾಶ, ಪ್ರಾಸೆಸ್ನ ಒಂದು ಭಾಗ ಅಂತ ಸ್ವೀಕರಿಸೋ ಮನೋಭಾವ ಇದೆಯಲ್ಲ, ಅದನ್ನ ಬೆಳೆಸ್ಕೊಂಡ್ರೆ ಬಹುಶಃ ಕಾನ್ಫಿಡೆನ್ಸನ್ನ ದೀರ್ಘಕಾಲ ಮೇಂಟೈನ್ ಮಾಡಬಹುದು.
ಹ್ಮ್
ಸಣ್ಣ ಸಣ್ಣ ಗೆಲುವುಗಳನ್ನು ಗುರುತಿಸೋದು, ನಮ್ಮ ಮೇಲೆ ನಾವೇ ಸ್ವಲ್ಪ ಕರುಣೆ ತೋರಿಸೋದು, ಸೆಲ್ಫ್ ಕಂಪ್ಯಾಷನ್, ಹೊಸ ವಿಷಯಗಳನ್ನ ಕಲಿಯುತ್ತಾ ಇರೋದು, ಇವೆಲ್ಲ ರೆಸಿಲಿಯನ್ಸ್ ಅಂದ್ರೆ ಸ್ಥಿತಿಸ್ಥಾಪಕತ್ವವನ್ನು ಬೆಳೆಸುತ್ತೆ.
ಹೌದು.
ಆಗ ಕಾನ್ಫಿಡೆನ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದನ್ನ ನಿಭಾಯಿಸೋ ಶಕ್ತಿ ಬರುತ್ತೆ. ಸಾರ್ಥಕ್ನ ಮುಂದಿನ ಪಯಣ ಹೇಗಿರಬಹುದು ಅಂತ ಯೋಚಿಸೋದು ನಮ್ಮ ಸ್ವಂತ ಆತ್ಮವಿಶ್ವಾಸದ ಪಯಣದ ಬಗ್ಗೆನೂ ಯೋಚಿಸೋಕೆ ಪ್ರೇರಣೆ ಕೊಡುತ್ತೆ ಅಲ್ವಾ?
ನಿಜ. ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.